ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ರಾಜಧಾರಿ ಶ್ರೀನಿವಾಸ್. ನೀವು ನೋಡ್ತಾ ಇದ್ದೀರಿ Rajadhari TV. ಅಕ್ಟೋಬರ್ ಅಥವಾ ಸೆಪ್ಟೆಂಬರ್ನಲ್ಲಿ ರಾಜ್ಯದಲ್ಲಿ ಏನೋ ಒಂದು ಸಂಚಲನೆ ಆಗುತ್ತೆ, ರಾಜ್ಯದಲ್ಲಿ ಏನೋ ಒಂದು ವಿಶೇಷ ಕಾದಿದೆ ಅಥವಾ ಏನೋ ಒಂದು ಕ್ರಾಂತಿಕಾರಿ ನಡವಳಿಕೆ Congress ನಲ್ಲಿ ನಡೆಯುತ್ತೆ ಅಂತೆಲ್ಲ ಜ್ಯೋತಿಷ್ಯ ಹೇಳ್ತಾ ಇದ್ದಂಥ ಕೆ.ಎನ್. ರಾಜಣ್ಣನವರು ಇವತ್ತು ಸಂಪುಟದಿಂದ ಹೊರಗಡೆ ಬಂದಿದ್ದಾರೆ. ಸಿಎಂ ಸಿದ್ದರಾಮಯ್ಯನವರ ಕ್ಯಾಬಿನೆಟ್ನಲ್ಲಿ ಇವರು ಎರಡನೇ ಮಂತ್ರಿ ಸಂಪುಟದಿಂದ ಆಚೆ ಬಂದಿರೋದು. ಒಂದು ವಾಲ್ಮೀಕಿ ಹಗರಣದಲ್ಲಿ ಆಚೆ ಬಂದರು ಬಿ ನಾಗೇಂದ್ರ ಅವರು. ಅದಾದ ನಂತರ ಕೆ.ಎನ್. ರಾಜಣ್ಣನವರು ಸಂಪುಟಕ್ಕೆ ರಾಜೀನಾಮೆಯನ್ನೇ ಸಲ್ಲಿಸಿದ್ದಾರೆ. ಆ ರಾಜೀನಾಮೆ ಪತ್ರ ಕೂಡ ನಮಗೆ ಸಿಕ್ಕಿದೆ. ಅಧಿವೇಶನದಲ್ಲಿ ಈ ಬಗ್ಗೆ ಬೆಳಗ್ಗೆನೆ ವಿಪಕ್ಷಗಳು, ವಿರೋಧ ಪಕ್ಷದ ನಾಯಕರಾದಂಥ ಆರ್ ಅಶೋಕ್ ಅವರು ಇದ್ರ ಬಗ್ಗೆ ಸದನದಲ್ಲಿ ಗಮನ ಸೆಳೆದರು. ಇದನ್ನ ಸಭಾಪತಿ, ನಮ್ಮ ಸಭಾಧ್ಯಕ್ಷರಾದಂತಹ UT Khader ಅವರಿಗೆ ಇದನ್ನು ಹೇಳಿದ್ರು. ಕೆ.ಎನ್. ರಾಜಣ್ಣನವರು ರಾಜೀನಾಮೆ ಕೊಟ್ಟಿದ್ದಾರೆ ಅನ್ನೋ ವಿಚಾರ ಬರ್ತಾ ಇದೆ. ರಾಜೀನಾಮೆಯನ್ನು ಕೊಟ್ಟಿದ್ದೆ ನಿಜ ಆಗಿದ್ರೆ ಅಲ್ಲಿ ಮಂತ್ರಿ ಸ್ಥಾನದಲ್ಲಿ ಕೂತ್ಕೋಬಾರ್ದು, ಅಲ್ಲಿ ಮಂತ್ರಿ ಸ್ಥಾನದಲ್ಲಿ ಅವರು ಅಲ್ಲಿ ಕೂತಿರಬಾರ್ದು, ಅದ್ರ ಹೊರತಾಗಿ ಅವರು MLA ಸ್ಥಾನದಲ್ಲಿ ಕೂತ್ಕೊಳ್ಬೇಕು ಅಂತ ಹೇಳಿ ಆರ್ ಅಶೋಕ್ ಮತ್ತು BJPಯ ರಾಜಾಜಿನಗರ ಕ್ಷೇತ್ರದ ಎಸ್ ಸುರೇಶ್ ಕುಮಾರ್ ಅವರು ಸದನದಲ್ಲಿ ಇದನ್ನು ಪ್ರಸ್ತಾಪ ಮಾಡಿದ್ರು. ಅಲ್ಲೇ ಇದ್ದಂತಹ ಕೆ.ಎನ್. ರಾಜಣ್ಣನವರು ಮೌನದಿಂದ ಇದ್ದರು. ಅವರ ಮೌನವೇ ಸಮ್ಮತಿ ಲಕ್ಷಣ, ಮೌನಂ ಸಮ್ಮತಿ ಲಕ್ಷಣ ಅನ್ನುವಂತಿತ್ತು. ಹೌದು, ರಾಜೀನಾಮೆ ಕೊಟ್ಟಿದ್ದೀನಿ ಅಂತ ಅವ್ರು ಹೇಳ್ಬೇಕಾಗಿರ್ಲಿಲ್ಲ. ಅವರ ಮೌನ, ಅವರ ನಿರಂತರ ಮೌನ ಎಲ್ಲರಿಗೂ ಪ್ರಶ್ನೆಗೆ ಸಿಕ್ಕಿದಂಥ ಉತ್ತರವಾಗಿತ್ತು. ಕಡೆಗೂ ಅದು ಅಂಗೀಕಾರವಾಗಿದೆ. ಇದನ್ನು ಈಗಾಗಲೇ ನಾವು ತೋರಿಸ್ತಾ ಇದ್ದೇವೆ ನಿಮಗೆ. ಈ ಪತ್ರವನ್ನು ಕೂಡ ನಾವು ನಿಮ್ಗೆ ತೋರಿಸ್ತಾ ಇದ್ದೇವೆ. ಅವರ ರಾಜೀನಾಮೆಯನ್ನು ಅಂಗೀಕರಿಸಿದ್ದಾರೆ. ಯಾಕೆ ಈ ಬೆಳವಣಿಗೆ ಆಯಿತು, ಯಾಕೆ ಇದೆಲ್ಲ ಆಯಿತು ಅಂತಂದರೆ, ಇತ್ತೀಚೆಗೆ ಮತಗಳ್ಳತನದ ಬಗ್ಗೆ RahulGandhi ಅವರು ದೇಶವ್ಯಾಪಿ ಪ್ರತಿಭಟನೆಯನ್ನು ಮಾಡ್ತಾ ಇದ್ದಾರೆ. NarendraModi ಅವರ ಸರ್ಕಾರದ ವಿರುದ್ಧ ಭಾರತೀಯ ಜನತಾ ಪಕ್ಷ ಹಾಗೂ ಚುನಾವಣಾ ಆಯೋಗದ ಒಳಗಿನ ಒಪ್ಪಂದ ಅಥವಾ ಹೊಂದಾಣಿಕೆಯಲ್ಲಿ ಎಲ್ಲೋ ನಮಗೆ ಮೋಸ ಆಗಿದೆ, ನಮ್ಮ Congress ಗೆ ವಂಚನೆ ಆಗಿದೆ, ಹೆಚ್ಚುವರಿ 25 ಸ್ಥಾನಗಳಿಂದ ಕೇವಲ 25 ಸ್ಥಾನಗಳಿಂದಷ್ಟೇ ಮೋದಿ ಅವರು ಪ್ರಧಾನಿಯಾಗಲು ಉಳಿದಿದ್ದಾರೆ. ಆ 25 ಸ್ಥಾನಗಳನ್ನು ಕೂಡ ನಮಗೆ ಈ ಥರ ಮತಗಳ್ಳತನ ಆಗಿದೆ, ಚುನಾವಣೆಯ ಆಯೋಗದ ಶಾಮೀಲಿನ ಜೊತೆಗೆ ಅವರ ಶಾಮೀಲಾದ್ದರಿಂದ ನಮಗೆ ನಷ್ಟ ಆಗಿದೆ ಅಂತೇಳಿ ಇಡೀ ದೇಶದ ಗಮನ ಸೆಳೆದಿದ್ರು. ದೆಹಲಿನಲ್ಲೂ ಅದನ್ನು ಹೇಳಿದರು, ನಮ್ಮ ಕರ್ನಾಟಕದಲ್ಲಿ ಫ್ರೀಡಂ ಪಾರ್ಕ್ನಲ್ಲಿ ಬಂದು ಅದನ್ನು ವಿವರಿಸಿದರು. ನಮ್ಮ Mahadevapura ಕ್ಷೇತ್ರದಲ್ಲಿ ಒಂದೇ ಕಡೆ ಒಂದೇ ಜಾಗದಲ್ಲಿ ಒಂದಷ್ಟು ಮತದಾರರಿದ್ದಾರೆ, ಹಾಗೇನೆ ಒಬ್ಬೊಬ್ಬರು ಮೂರು ಮೂರು ಕಡೆ ಅವರ ಒಂದು ಗುರುತಿನ ಚೀಟಿ ಇದೆ, ಇವೆಲ್ಲ ಕೂಡ ಅಕ್ರಮಗಳು, ಮತಗಳ್ಳತನ ಆಗಿದೆ ಅಂತ ಅವ್ರು ಹೇಳಿದ್ರು. ಇವೆಲ್ಲವನ್ನ ಹೇಳ್ತಾ ಇದ್ದಂಥ RahulGandhi ಅವರಿಗೆ ಅವರದೇ ಪಕ್ಷದಂಥ ರಾಜಣ್ಣ, ಸೀನಿಯರ್ Congress ಲೀಡರ್, ಮಧುಗಿರಿಯ KN ರಾಜಣ್ಣನವರು ಅವರ ತದ್ವಿರುದ್ಧವಾದಂಥ ಹೇಳಿಕೆಯನ್ನು ಕೊಟ್ಟರು. ಯಾವ ಹೇಳಿಕೆಯನ್ನ ವಿಪಕ್ಷಗಳು ಕೊಡ್ತಾ ಇದ್ವಲ್ಲ, ನಿಮ್ಮ ಪಕ್ಷ Congress ಪಕ್ಷ ಅಧಿಕಾರದಲ್ಲಿದ್ದಾಗ ಲೋಕಸಭಾ ಚುನಾವಣೆ ನಡೆಯಿತು, ಆಗ ನಿಮ್ಮ Congress ಸರ್ಕಾರ ಇದ್ದಂಥದ್ದು, ಅಧಿಕಾರಿಗಳು ನೇಮಿಸಿದ್ದು ನಿಮ್ಮ Congress ಸರ್ಕಾರ, ಹಾಗಾದರೆ ಅವ್ರು ಯಾಕೆ ಸುಮ್ಮನೆ ಇದ್ರು, ಅವ್ರು ಯಾಕೆ ಸುಮ್ಮನೆ ಇದ್ರು ಅನ್ನೋ ಪ್ರಶ್ನೆಯ ಯಾವ ಉತ್ತರವನ್ನು RahulGandhi ಕೊಡಬೇಕಾಗಿತ್ತು. ಅದೇ ಭಾರತೀಯ ಜನತಾ ಪಕ್ಷದವರಿಗೆ ಅನುಕೂಲ ಮಾಡಿಕೊಡುವ ರೀತಿ KN ರಾಜಣ್ಣನವರು ಎಂದಿನಂತೆ ತಮ್ಮ ಸ್ವಭಾವತಃ ಹೇಳಿಕೆಯನ್ನು ಕೊಟ್ಬಿಟ್ರು.
ಮಾತಾಡೋಕೆ ಹೋದ್ರೆ ಬೇರೆ ಬೇರೆ. ಈ ವೋಟರ್ ಲಿಸ್ಟ್ ಎಲ್ಲ ಯಾವ ಕಾಲದಲ್ಲಿ ಮಾಡಿದ್ದು? ನಮ್ಮದೇ ಸರ್ಕಾರ ಇರೋವಾಗ ಮಾಡಿರೋದು. ಅವಾಗೆಲ್ಲ ಏನು ಕಣ್ಮುಚ್ಕೊಂಡು ಕೂತಿರ್ತಾರೆ ಎಲ್ಲರೂ. ಸುಮ್ಮನೆ ಮಾತಾಡಿದ್ರೆ ಮಾತಾಡ್ಬೇಕಾಗ್ತದೆ, ಏನು ಬೇಡ ಆಯ್ತಲ್ಲ. ಈಗ ಈ ಅಕ್ರಮಗಳು ನಡೆದಿರೋದು ಸತ್ಯ, ಅದರಲ್ಲೇನು ಯಾವುದೇ ಏನು ಸುಳ್ಳೇನಿಲ್ಲ. ಆದರೆ ಅಕ್ರಮಗಳನ್ನು ನಮ್ಮ ಕಣ್ಮುಂದೆನೇ ನಡೆದಿದಾವಲ್ಲ, ಅದು ನಮಗೆ ಅವಮಾನ ಆಗಬೇಕು, ನಾವು ನೋಡ್ಕೊಳ್ಳಿಲ್ಲಲ್ಲ ಅಂತೇಳಿ. ಅದರಿಂದ ಮುಂದೆ ನಾವು ಎಚ್ಚರಿಕೆಯಿಂದ ಈ ರೀತಿಯ ಅಕ್ರಮಗಳು, ಈಗ first voter list draft electoral rolls ಅನ್ನು ಪಬ್ಲಿಷ್ ಮಾಡಿ ಅಬ್ಜೆಕ್ಷನ್ ಕರೀತಾರೋ ಇಲ್ವೋ? ಕರೆದಾಗ ಏನು ಮಾಡ್ತಿದ್ದೋ ನಾವೆಲ್ಲ? ಅವರು ಅಕ್ರಮವಾಗಿ ಇವನ್ನೆಲ್ಲ ಮಾಡಬಾರ್ದನ್ನೆಲ್ಲ ಮಾಡಿ ವೋಟ್ಗಳನ್ನ ಬದಲಾವಣೆ ಮಾಡಿಕೊಂಡು ಪ್ರಧಾನಮಂತ್ರಿ ಆಗಿದ್ದಾರೆ, ಅದು 100ಕ್ಕೆ 100 ಸತ್ಯ, ಅದರಲ್ಲೇನು ಎರಡನೇ ಮಾತಿಲ್ಲ. ಆದರೆ ನಮಗೆ ಡ್ರಾಫ್ಟ್ ಎಲೆಕ್ಟ್ರೋಲ್ ರೋಲ್ಸ್ ಅನ್ನ ಪಬ್ಲಿಷ್ ಮಾಡಿದಾಗ ನಾವು ನೋಡ್ಕೋಬೇಕೋ ಬೇಡಪ್ಪ? ನಾವು ನೋಡ್ಕೋಬೇಕೋ ಬೇಡ? ಹಾಗಾಗಿ ಅಲ್ಲಿ Mahadevapura ದಲ್ಲಂತೂ ಮೋಸ ಮಾಡಿರೋದು ನಿಜ. ಒಂದೇ ಒಬ್ಬಳೇನೆ ಮೂರು ಕಡೆ ವೋಟರ್ ಲಿಸ್ಟ್ ಸೇರ್ಕೊಂಡು ಮೂರು ಬೂತಲ್ಲೂ ಓಟ್ ಹಾಕ್ತಾರೆ. ಒಂದು 20, 10, 15 ಇರೋ ರೂಮಲ್ಲಿ 60 ಜನ ವೋಟ್ ಲಿಸ್ಟ್ ಸೇರಿಸ್ತಾರೆ. ಅವ್ರಿಗೆ ಅಡ್ರೆಸ್ಗಳೇ ಇಲ್ಲ ಅವ್ರಿಗೆ, ಮತ್ತು ಅವ್ರ ಫಾದರ್ ನೇಮೇ ಇಲ್ಲ ಅವ್ರಿಗೆ. ಈ ಥರದವೆಲ್ಲ ಅಕ್ರಮವಾಗಿ ಮಾಡಿದ್ದಾರೆ, ಮಾಡಿಲ್ಲ ಅಂತಲ್ಲ. ಆದರೆ ನಾವು ಅವರು ಡ್ರಾಫ್ಟ್ ಎಲೆಕ್ಟ್ರಲ್ ರೋಲ್ಸನ್ನು ಪಬ್ಲಿಷ್ ಮಾಡಿದಾಗ ನಾವು ಅಬ್ಜೆಕ್ಷನ್ ಹಾಕಬೇಕಾಗಿದೆ, ಅದು ನಮ್ಮದು ಜವಾಬ್ದಾರಿ ಇರ್ತದೆ. ಅವಾಗೆಲ್ಲ ಸುಮ್ಮನಿದ್ದು ಈಗ ನಾವು ಹೇಳ್ತಾ ಇದ್ದೀವಿ, ಆಯಿತು, ಈ ಒಂದು ಘಟನಾವಳಿಗಳನ್ನೇನು ನಡೆದಿರೋದನ್ನ ಇವತ್ತು ಪ್ರಚಾರ ಇದೆಲ್ಲ ಮಾಡಿದ್ದೀವಿ ನಾವು RahulGandhi ಅವ್ರ ನೇತೃತ್ವದಲ್ಲಿ. ಮುಂದಕ್ಕೆ ನಾವು ಎಚ್ಚರಿಕೆಯಿಂದ ಇರಲಿಕ್ಕೆ ಒಂದು ಮಾರ್ಗಸೂಚಿ ಅಂತ ನಾನು ಬಯಸ್ತೇನೆ.
ಇಲ್ಲ, ಅದು ನಮ್ಮ ತಪ್ಪಿನಿಂದನೇ ಆಗಿರೋದು, ನಾವು ಅದನ್ನು ಗಮನಿಸಬೇಕಾಗಿತ್ತು ಅಂತ ಹೇಳಿ ಅವರೊಂದು ಹೇಳಿಕೆಯನ್ನು ಕೊಟ್ಬಿಟ್ರು. ಆ ಹೇಳಿಕೆಯಿಂದನೇ ಇವತ್ತು ಸಂಚಲನ ಆಗಿದೆ. ಯಾವ ಸಂಚಲನವನ್ನು ಸೆಪ್ಟೆಂಬರ್ನಲ್ಲಿ Congress ನಲ್ಲಿ ನಿರೀಕ್ಷೆ ಮಾಡಿ ನಾನು ಆಗೋದೇ ಹೇಳೋದು, ಹೇಳೋದೇ ಆಗೋದು ಅಂತ ಹೇಳ್ತಾ ಇದ್ದಂಥ ರಾಜಣ್ಣನವರು ಇವತ್ತು ಸಂಪುಟದಿಂದ ಹೊರಗಡೆ ಬಿದ್ದಿದ್ದಾರೆ. ಇದೇ ನಮ್ಮ ಇವತ್ತಿನ ಈಗಿನ ಬ್ರೇಕಿಂಗ್ ನ್ಯೂಸ್. ಈ ಬ್ರೇಕಿಂಗ್ ನ್ಯೂಸಲ್ಲಿ ನಿಜವಾಗೂ ಇನ್ನಷ್ಟು ಇನ್ನಷ್ಟು ಸಂಪುಟ ಸಚಿವರಿಗೆ ಡವ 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 ಅಂತ ಹೃದಯದ ಬಡಿತ ಹೆಚ್ಚಾಗಿದೆ. ಯಾರು ಹೋಗ್ಬೋದು ಹೊರಗಡೆ, ಯಾರು ಹೋಗ್ಬೋದು ಹೊರಗಡೆ? ಮೊದಲನೇ ಬಾರಿಗೆ ಹೈಕಮಾಂಡ್ CM ಸಿದ್ದರಾಮಯ್ಯನವ್ರಿಗೂ ಈ ವಿಚಾರದಲ್ಲಿ ಮಾತಾಡೋದಕ್ಕೆ ಅವಕಾಶವನ್ನು ಕೊಟ್ಟಿಲ್ಲ ಅಂತ ಸುರ್ಜೇವಾಲಾ ಅವರು ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರು ಫೋನ್ನಲ್ಲಿ ಹೇಳಿದರು, ಇಲ್ಲ, ಯಾವುದೇ ರೀತಿ ಕೂಡ ಅಚಲವಾದಂಥ ನಿರ್ಧಾರವನ್ನು RahulGandhi ಅವರು ತಗೊಂಡಿದ್ದಾರೆ, ಯಾವುದಕ್ಕೂ ಕೂಡ ನೀವು ಕಾಯುವಂಥದ್ದಿಲ್ಲ, ಈ ಕೂಡಲೇ ಈಗಿಂದೀಗಲೇ ಕೆ.ಎನ್. ರಾಜಣ್ಣನವ್ರನ್ನ ಸಂಪುಟದಿಂದ ವಜಾ ಮಾಡಿ ಅಂತ ಹೇಳಿ. ಅವರ ಹೇಳಿಕೆಗೆ ಸಿದ್ದರಾಮಯ್ಯನವರ ಯಾವುದೇ ಮಾತಿಗೂ ಅವಕಾಶವನ್ನು ಕೊಡದ ಹೈಕಮಾಂಡ್ ಮೊದಲನೇ ಬಾರಿಗೆ ರಾಜ್ಯದ ಸಂಪುಟದ ಮೇಲೆ ಸವಾರಿ ಮಾಡಿದೆ. ಹೈಕಮಾಂಡ್ ಹಿಡಿತಾ ಇಲ್ಲ Congress ನಲ್ಲಿ ಅಂತ ಬಹಳಷ್ಟು ಹೇಳ್ತಾ ಇದ್ವಿ. ಇವತ್ತು ಹೈಕಮಾಂಡ್ಗೆ ಈ ಒಂದು ಅವಕಾಶ ಸಿಕ್ಕಿದೆ. ಕೆ.ಎನ್. ರಾಜಣ್ಣನವರು ಸಂಪುಟದಿಂದ ಸಹಕಾರಿ ಸಚಿವರಾಗಿದ್ದರು. ಸಹಕಾರಿ ಕ್ಷೇತ್ರದಲ್ಲಿ ಬಹಳಷ್ಟು ಬದಲಾವಣೆಗಳನ್ನು, ಕ್ರಾಂತಿಗಳನ್ನು ಮಾಡಿದ್ದು ಕೆ.ಎನ್. ರಾಜಣ್ಣನವರು. ಅಪೆಕ್ಸ್ ಬ್ಯಾಂಕ್ ಒಂದು ನಿಜವಾಗೂ ಕೂಡ ಸಂಚಲನಕಾರಿ ಕ್ರಾಂತಿಯನ್ನು ಸಹಕಾರ ಕ್ಷೇತ್ರದಲ್ಲಿ ಮಾಡಿದ್ದು ಕೆ.ಎನ್. ರಾಜಣ್ಣನವರು. ಆದರೆ ಇವತ್ತು ಅವರು ಕ್ಯಾಬಿನೆಟ್ನಿಂದ ಆಚೆ ಬರ್ತಾ ಇದ್ದಾರೆ. ಈ ರಾಜೀನಾಮೆಯ ಮೊದಲು ಅವರು ಅವರದೇ ಪಂಗಡದ ಸತೀಶ್ ಜಾರಕಿಹೊಳಿ ಅವರ ಹತ್ರ ಸುದೀರ್ಘವಾಗಿ ಮಾತನಾಡಿ ಆನಂತರ ಅವರು ರಾಜೀನಾಮೆ ಕೊಟ್ಟಿದ್ದಾರೆ ಅನ್ನೋ ವಿಚಾರಗಳನ್ನು ಕೂಡ ತಿಳಿತಾ ಇದ್ದೀವಿ. ಸತೀಶ್ ಜಾರಕಿಹೊಳಿ ಅವರ ನಾಯಕತ್ವಕ್ಕೆ ಹೆಚ್ಚು ಹೆಚ್ಚು ಮಹತ್ವಗಳನ್ನು ಕೊಡ್ತಾ ಇದ್ರು ಕೆ.ಎನ್. ರಾಜಣ್ಣನವರು. ಪರ್ಯಾಯವಾಗಿ ನಮಗೆ KPCC ಅಧ್ಯಕ್ಷ ಸ್ಥಾನದ ಬಗ್ಗೆ ಚುನಾವಣೆ ಬೇಕು ಅಂತ ಹೇಳ್ತಾ ಇದ್ರು. ಹಾಗೇನೆ ದಲಿತರ CM ವಿಚಾರವಾಗಿ ದಲಿತ ವರ್ಗದ ಎಲ್ಲ ಶಾಸಕರು ಪ್ರತ್ಯೇಕವಾಗಿ ಒಂದು ಸಭೆ ಸಮಾರಂಭ ಮಾಡೋದಕ್ಕಾಗಲಿ ಇವೆಲ್ಲ ವಿಚಾರಗಳಲ್ಲೂ ಕೂಡ ರಾಜಣ್ಣನವರು ಹೇಳಿಕೆಗಳನ್ನ ಕೊಡ್ತಾ ಇದ್ರು. ಪದೇ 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 ಕಾಲೆಳಿತಾ ಇದ್ರು. ಭಾರತೀಯ ಜನತಾ ಪಕ್ಷಕ್ಕೆ ಇವರು ತುಂಬ ಅನುಕೂಲಕರ ರೀತಿಯಲ್ಲಿ ಕೆಲಸ ಮಾಡ್ತಾ ಇದ್ರು. ಅವರ ಹೇಳಿಕೆಗಳಿಂದ ಪ್ರೇರಿತರಾದಂಥ ಭಾರತೀಯ ಜನತಾ ಪಕ್ಷಕ್ಕೆ ಇದು ತುಂಬ ಅನುಕೂಲವನ್ನೇ ಉಂಟು ಮಾಡಿತ್ತು. ಇದನ್ನು ಅರ್ಥ ಮಾಡಿಕೊಂಡಂಥ ಹೈಕಮಾಂಡ್ ಇವತ್ತು ಅವರನ್ನು ಸಂಪುಟದಿಂದ ತೆಗೆದುಹಾಕಿದ್ದಾರೆ. ಕೆ.ಎನ್. ರಾಜಣ್ಣ ಅವರ ಇತಿಹಾಸ Congress ನಲ್ಲಿ ಬಹಳ ಬಹಳ ಅನನ್ಯವಾದ್ದು. ಮೂಲತಃ ಕಾಂಗ್ರೆಸ್ಸಿಗರು, Congress ನಲ್ಲಿ ಹೆಚ್ಚು ಇದ್ದವರು, ಅನೇಕ ರಾಜಕೀಯ ಪಟ್ಟುಗಳನ್ನು ಅರ್ಥ ಮಾಡ್ಕೊಂಡಿರೋರು, ಬಹಳ ಗಟ್ಟಿಗರು. ಇವತ್ತು ಈ ಒಂದು ಮಾತಿನಿಂದ ಅವರು ಪಕ್ಷದಿಂದ, ಅದರಲ್ಲೂ ತಮ್ಮ ಸಹಕಾರ ಸಚಿವ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಟ್ಟಿದ್ದಾರೆ. ಇನ್ನಷ್ಟು ಬೆಳವಣಿಗೆಗಳನ್ನ ನಾವು ನೋಡ್ಬೋದು. ಈ ವಿಧಾನಸಭೆ ಅಧಿವೇಶನ ಏನು ನಡೀತಾ ಇದೆ, ಈ ಅಧಿವೇಶನದಲ್ಲಿ ಇದೊಂದು ಮಹತ್ತರ ಬೆಳವಣಿಗೆ. ಮೊದಲನೇ ದಿನದ ಅಧಿವೇಶನ ಮೊದಲನೇ ದಿನನೇ ಒಂದು ಹೊಸ ಬ್ರೇಕಿಂಗು. ಈ ಬ್ರೇಕಿಂಗು ಯಾರ್ಯಾರಿಗೆ ಇನ್ನೂ ಶಾಕಿಂಗ್ ಕೊಡುತ್ತೆ ಗೊತ್ತಿಲ್ಲ. ಬನ್ನಿ, ಇನ್ನಷ್ಟು ವಿಚಾರಗಳ ಬಗ್ಗೆ ನಾನು ನಿಮ್ಗೆ ಹೇಳ್ತಾ ಹೋಗ್ತೇನೆ. ಇವನ್ನೆಲ್ಲ ನೋಡ್ತಾ ಬನ್ನಿ, ನಿಮ್ಮ ಸಹಕಾರ ಇರಲಿ. ಇನ್ನಷ್ಟು ಸುದ್ದಿಗಳಿಗೆ ನೀವು ನೋಡ್ತಾ ಇರಿ ಅಂತ ಹೇಳ್ತಾ ನಮಸ್ಕಾರ.
Rajadhari TV, ಅಡೆತಡೆ ಇಲ್ಲದ ಪ್ರಜಾದಾರಿ.